ಪ್ರಿಯ ವೀಕ್ಷಕರೇ, ದಿನಾಂಕ 6/7/2025ರ ಭಾನುವಾರದಂದು ಶ್ರೀ ಬಸವೇಶ್ವರ ಸ್ವಾಮಿ ಕಲಾ ಬಳಗ ತುಮಕೂರು ಇವರ ವತಿಯಿಂದ ತುಮಕೂರು ನಗರದ ಗುಬ್ಬಿವೀರಣ್ಣ ಕಲಾಕ್ಷೇತ್ರದಲ್ಲಿ ಭಾನುವಾರ ಬೆಳಗ್ಗೆ 10:30ಕ್ಕೆ ಸರಿಯಾಗಿ ಶ್ರೀ ಬಸವೇಶ್ವರ ಡ್ರಾಮಾ ಸೀನರಿಯ ಭವ್ಯ ರಂಗ ಸಜ್ಜಿಕೆಯಲ್ಲಿ ಇರುಕ್ಸಂದ್ರ ಗ್ರಾಮದ ಹಿರಿಯ ಸಂಗೀತ ನಿರ್ದೇಶಕರಾದ ಶ್ರೀ IL ರಂಗಸ್ವಾಮಯ್ಯನವರ ಮತ್ತು ಹಾರ್ಮೋನಿಯಂ ಮಾಸ್ಟರ್ ಶ್ರೀ ಚಂದ್ರಶೇಖರ್ ಆಚಾರ್ಯವರ ಶಿಷ್ಯ ಇರುಕ್ಸಂದ್ರ ಗ್ರಾಮದ ಶ್ರೀ ವಿರೂಪಾಕ್ಷಯ್ಯನವರ ಸುಪುತ್ರ ಯುವ ಸಂಗೀತ ನಿರ್ದೇಶಕರು ಹಾರ್ಮೋನಿಯಂ ಮಾಸ್ಟರ್ ಶ್ರೀ ರುದ್ರೇಶ್ ಅವರಿಗೆ ಬೆಳ್ಳಾವಿಯ ಸುಕ್ಷೇತ್ರದ ಶ್ರೀ ಕಾರದ ವೀರಬಸವ ಸ್ವಾಮೀಜಿಗಳ ದಿವ್ಯ ಅಮೃತ ಹಸ್ತದಿಂದ ಬಿರುದು ಸನ್ಮಾನ ಸಮಾರಂಭದ ಅಂಗವಾಗಿ ಶ್ರೀ ಬಸವೇಶ್ವರ ಸ್ವಾಮಿ ಕಲಾ ಬಳಗದ ಯುವ ಕಲಾವಿದರಿಂದ IV Rudresh ಅವರ ದಕ್ಷ ಸಂಗೀತ ನಿರ್ದೇಶನದಲ್ಲಿ ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದು, ನಾಡಿನ ಸಮಸ್ತ ಹಾಗೂ ತುಮಕೂರು ಜಿಲ್ಲೆಯ ಕಲಾ ಪೋಷಕರು, ಕಲಾವಿದರು ಹಾಗೂ ಸಾರ್ವಜನಿಕರು ಭಾನುವಾರದಂದು ಬೆಳಗ್ಗೆ 10:30ಕ್ಕೆ ಸರಿಯಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಈ ಯುವ ಕಲಾವಿದರನ್ನು ಪ್ರೋತ್ಸಾಹಿಸಿ ಬೆಳೆಸಬೇಕೆಂದು ಶ್ರೀ ಬಸವೇಶ್ವರ ಸ್ವಾಮಿ ಕಲಾ ಬಳಗದ ಯುವ ಕಲಾವಿದರುಗಳು ಸಮಸ್ತರಲ್ಲಿ ಪ್ರಾರ್ಥಿಸಿಕೊಂಡಿದ್ದಾರೆ.
ಶ್ರೀ ಬಸವೇಶ್ವರ ಕಲಾಬಳಗ ತುಮಕೂರು ಇವರ ವತಿಯಿಂದ ದಿನಾಂಕ 6/7/2025ರ ಭಾನುವಾರದಂದು ತುಮಕೂರು ನಗರದ ಶ್ರೀ ಗುಬ್ಬಿವೀರಣ್ಣ ಕಲಾ ಕ್ಷೇತ್ರದಲ್ಲಿ ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ಎಂಬುವ ಸುಂದರ ಪೌರಾಣಿಕ ನಾಟಕವನ್ನ ಸಂಗೀತ ನಿರ್ದೇಶಕರು ಮತ್ತು ಹಾರ್ಮೋನಿ ಮಾಸ್ಟರ್ ಆದಂತಹ ರುದ್ರೇಶ್ ಐವಿರವರು ಇರುಕ್ಸಂದ್ರ ಇವರ ದಕ್ಷ ನಿರ್ದೇಶನದಲ್ಲಿ ಯುವ ಕಲಾವಿದರು ಅಭಿನಯಿಸುತ್ತಾದ್ದರಿಂದ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಯುವ ಕಲಾವಿದರನ್ನು ಪ್ರೋತ್ಸಾಹಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಇದೇ ಸುದಿನ ಶ್ರೀ ಶ್ರೀ ಕಾರದೇಶ್ವರದ ಮಹಾಸ್ವಾಮಿಗಳು ಕಾರದೇಶ್ವರ ಮಠ ಇವರ ಅಮೃತ ಹಸ್ತದಿಂದ ಶ್ರೀ ರುದ್ರೇಶ್ ಅವರಿಗೆ ಬಿರುದು ಸನ್ಮಾನ ಕಾರ್ಯಕ್ರಮವಿದ್ದು, ತಾವೆಲ್ಲರೂ ಸಹ ಈ ಒಂದು ಬಿರುದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗುರುಗಳಿಗೆ ಬಿರುದು ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಬೇಕು ಮತ್ತು ನಾಟಕವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.